ಎಸ್, ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಕೆಪಿಸಿಸಿ ರಾಜ್ಯ ಕೋಆರ್ಡಿನೇಟರ್ ಆಗಿರುವಂತಹ ಅಮೃತ್ ಶೆಣೈ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
malpe ಯ ಮನ್ನರಿನಲ್ಲಿ ಒಬ್ಬ ಮಹಿಳೆಗೆ ಮೀನು ಕದ್ದಿದ್ದಾರೆ ಅಂತೇಳಿ ಅವರನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಲಾಗುತ್ತೆ. ಅಮಾನವೀಯ ಘಟನೆ ಇದು. ತಾವು ಏನು ಪ್ರತಿಕ್ರಿಯೆ ಕೊಡ್ತೀರಿ ಸರ್?
ಖಂಡಿತವಾಗಿ ಕೂಡ ಅತ್ಯಂತ ಖಂಡನಾರ್ಹ ಘಟನೆ ಇದು.
ಹ್ಮ್
ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಾನೂನು ರೀತಿಯ ಕಾನೂನು ಪ್ರಕಾರ ಶಿಕ್ಷೆ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಮತ್ತು ಸರ್ಕಾರ ಈಗಾಗಲೇ ಸ್ಪಂದನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಯನ್ನ ಚಾಲು ಮಾಡಿದೆ.
ಹ್ಮ್ ಸೊ ಈಗ ಒಂದು ಮಹಿಳೆಯನ್ನ ಈ ರೀತಿಯಾಗಿ ಪಬ್ಲಿಕ್ ಅಲ್ಲಿ ಅವಮಾನ ಮಾಡುವಂಥದ್ದು ತಪ್ಪೇ ಮಾಡಿರಬಹುದು. ಅದಕ್ಕೆ ಶಿಕ್ಷೆ ಕೊಡೋದಕ್ಕೆ ಆ, ಪೊಲೀಸ್ ಇಲಾಖೆ ಅಂತ ಇದೆ, ಜಿಲ್ಲಾಡಳಿತ ಅಂತ ಇದೆ. ಈ ಒಂದು ನಾಲ್ಕು ಮಂದಿ ಹೋಗಿ ತ ಒಂದು ಹೊಡಿತಾರೆ ಅಂತ ಹೇಳಿದ್ರೆ ಏನ್ ಕತೆ ಸರ್? ನಾವು ಯಾವ ರಾಜ್ಯದಲ್ಲಿದ್ದೇವೆ ಸರ್?
ನಿಜವಾಗಿ ಬೇಸರದ ಸಂಗತಿ ಏನಾಗಿದೆ ಹೇಳಿದ್ರೆ, UDUPI ಯಲ್ಲಿ ಬಿಜೆಪಿ ಶಾಸಕರುಗಳು ಮತ್ತೆ ಬಿಜೆಪಿ ಮುಖಂಡರುಗಳು ಇವರಿಗೆಲ್ಲ ಕಾನೂನು ಅಂದ್ರೆ ಕಾಲ ಕೆಳಗಿನ ಕಸ ಆಗಿದೆ.
ಹ್ಮ್ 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 ಹ್ಮ್
ಇವರಿಗೆ ಇದೇ ಘಟನೆಯಲ್ಲಿ ನಾನು ಜಾತಿ ಧರ್ಮ ನೋಡುವ ವ್ಯಕ್ತಿ ಅಲ್ಲ, ಬಟ್ ಬೀಯಿಂಗ್ ಅ ರಿಯಲಿಸ್ಟಿಕ್, ಇದೇ ಘಟನೆಯಲ್ಲಿ ಆ ಪೆಟ್ಟು ತಿಂದವರ ಒಂದು ಧರ್ಮ ಹಿಂದೂ, ಪೆಟ್ಟು ಹೊಡೆದವರ ಧರ್ಮ ಮುಸಲ್ಮಾನ ಕ್ರಿಶ್ಚಿಯನ್ ಆಗಿದ್ದಿದ್ರೆ yashpal suvarna ಅರ್ಧ UDUPI ಗೆ ಬೆಂಕಿ ಕೊಡ್ತಿದ್ರು.
ಹ್ಮ್ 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 ಹ್ಮ್
ಈಗ ಈಗ ಹಿಂದೂಗಳಿಗೆ ಹಿಂದೂಗಳು ಹೊಡೆದ್ರೆ ಯಶ್ಪಾಲಿಗೆ ಬಾಯಿಗೆ ಬೀಗನಾ?
ಹ್ಮ್ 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 ಹ್ಮ್
ಈ ಪ್ರಶ್ನೆ ನಾನು ನಿಮ್ಮ ಟಿವಿ ಮುಖಾಂತರ ಮತ್ತು ನಿಮ್ಮ ಯಾರು vedavyas kamath, bharath shetty ಎಲ್ಲ ಇದ್ದಾರಲ್ಲ, ಬಹಳ ದೊಡ್ಡ ಹಿಂದೂ ಸಂಸ್ಕೃತಿ, ಹಿಂದೂ ರಕ್ಷಕರು, ಈ ಮಹಿಳೆ ಯಾರು, ಪೆಟ್ಟು ತಿಂದ ಮಹಿಳೆ ಯಾರು?
ಹ್ಮ್ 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 ಎಸ್
ಸಿಟ್ಟು ಬರುದಿಲ್ಲ ಇವರಿಗೆ ಕಾಮತ್ರಿಗೆ ನಿಮ್ದು? ಅಂದ್ರೆ ನೀವು ಮಂಗಳೂರು ಮೂಲದ ಚಾನೆಲ್ ಆದ ಕಾರಣ ನಾನು ಅಲ್ಲಿ ಎಂ ಎಲ್ ಎ ಹೆಸರು ತಕೊಳ್ತೇನೆ.
ಹ್ಮ್ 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 ಹ್ಮ್
ಒಟ್ಟಾರೆಯಾಗಿ ಅವಿಭಜಿತ ದಕ್ಷಿಣ ಕನ್ನಡ ಬಿಜೆಪಿಯ ಎಂ ಎಲ್ ಎಗಳು ಎಲ್ಲಿ ಅಡಗಿಸಿ ಕೂತಿದ್ದಾರೆ ಅಂತ ನಾನು ಪ್ರಶ್ನೆ ಕೇಳ್ತೇನೆ.
ಹ್ಮ್ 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 ಈಗ ಎಲ್ಲರೂ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು ಏನಂತ ಹೇಳಿದ್ರೆ, ಆ ಮಹಿಳೆ ಮೀನನ್ನ ಕದ್ದಿರ್ಬೋದು ಸರಿ, ಆಕೆಗೆ ಶಿಕ್ಷೆ ಕೊಡೋದಕ್ಕೆ ಕಾನೂನು ಅಂತ ಇದೆ. ಆದ್ರೆ ಇಲ್ಲಿ ಈ ರೀತಿ ಆದ್ರೆ ಮುಂದೆ ಏನು ಅಂತ ಹೇಳಿ ಯಾವತ್ತೂ ಕೂಡ ಇಂಥ ಘಟನೆ UDUPI ಯಲ್ಲಿ ಆಗ್ಬಾರ್ದು ಅನ್ನುವಂಥ ಮಾತು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಮೃತ್ ಶೆಣೈ ಅವರೇ.
ಖಂಡಿತ ಈಗ ಇಲ್ಲಿ ನೀವು ಮಹಿಳೆಗೆ ಮರಗೆ ಕಟ್ಟಿ ಹೊಡೆದದ್ದು ದೊಡ್ಡ ವಿಷಯ ಆಗಿದೆ.
ಹ್ಮ್
ಇದು ಇಪ್ಪತ್ತು ವರ್ಷ ಹಿಂದೆ ಇದೇ yashpal suvarna ಪ್ರಮುಖ ಆರೋಪಿ ಹಾಜಬ್ಬ ಹಸನಬ್ಬ ಎಂಬುವರನ್ನ ಬೆತ್ತಲೆ ಮಾಡಿದಾಗಿದೆ.
ಹ್ಮ್
ಎಷ್ಟೋ ಚರ್ಚ್ಗಳಿಗೆ ಕಲ್ಲು ಬಿಸಾಡಿದ್ದಾರೆ, ಎಷ್ಟೋ.
ಹ್ಮ್
ಈಗ ನಿನ್ನೆ ನಾನು ಪೇಪರ್ ಅಲ್ಲಿ ನೋಡಿದೆ, ಅನ್ಯ ಕೋಮಿನ ಜೋಡಿ, ಇದೆಲ್ಲ ಏನು ನಮ್ಮ ಜಿಲ್ಲೆಯಲ್ಲಿ ಕಾನೂನನ್ನ ಕೈಗೆ ತಕೊಳ್ಳುವುದು ಅಭ್ಯಾಸ ಆಗಿದೆ.
ಹ್ಮ್ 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 ಹ್ಮ್
ಕಾನೂನನ್ನ ಕೈಗೆ ತಕೊಳ್ಳುವಾಗ ಅದು ತಕೊಂಡವರು ಯಾರು ಅಥವಾ ಯಾವುದೇ ರೀತಿಯಲ್ಲಿ ಹಲ್ಲೆ, ಮರ್ಡರ್ ನಡೆದಾಗ ಅದು ಯಾರು ಮಾಡಿದ್ದು, ಅದರಿಂದ ಅದಕ್ಕೆ ಶಿಕ್ಷೆ ಅಂದ್ರೆ ಅದರಲ್ಲಿ ಸತ್ತವರ ಜಾತಿ ಯಾವುದು ಅದನ್ನ ನೋಡಿ ಬಿಜೆ ನಾನು ಪೊಲಿಟಿಕಲ್ ಆಗಿ ಮಾತಾಡ್ತಿರುದು, ಅದನ್ನ ನೋಡಿ ಬಿಜೆಪಿಯವರು ರಿಯಾಕ್ಟ್ ಮಾಡ್ತಾರೆ.
ಹ್ಮ್ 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 ಓಕೆ ಹ್ಮ್
ಅಂದ್ರೆ ಅವರು ಆ ಅದರಲ್ಲಿ ಆಯ್ದ ಘಟನೆಗಳಿಗೆ ಮಾತ್ರ ರಿಯಾಕ್ಟ್ ಮಾಡ್ತಾರೆ.
ಹ್ಮ್
ಅದಕ್ಕೆ ನನ್ನ ಆಕ್ಷೇಪ. ಈಗ yashpal suvarna, ಹಿಂದೂ ಯುವ ಸೇನೆ, ಆರ್ ಎಸ್ ಎಸ್, ಬಜರಂಗ ದಳದವರು ಬೀದಿಗೆ ಇಳಿಬೇಕಲ್ಲ, ಆ ಮಹಿಳೆಯ ಪರವಾಗಿ ನಿಲ್ಬೇಕಲ್ಲ.
ಹ್ಮ್ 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 ಹ್ಮ್
ಸರ್ಕಾರ ಬೇರೆ ಶಿಕ್ಷೆ ಕೊಡ್ತದೆ, ಅದು ಬೇರೆ.
ಹ್ಮ್
ಆದ್ರೆ ಒಂದು ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತಪಡಿಸಬೇಕಲ್ಲ ಬಿಜೆಪಿಯವರು.
ನಿಜ ನಿಜ. ಸೊ ಏನು ಆಗ್ರಹ ಮಾಡ್ತೀರಿ ಸರ್ ಈಗ ಶಾಸಕರಿಗೆ ಏನು ಆಗ್ರಹ ಮಾಡ್ತೀರಿ? ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿ ತುಂಬಾ ಇದೆ ಆ ಭಾಗದಲ್ಲಿ.
ಬನ್ನಿ. ಹಾ, ನಾನು ಶಾಸಕರಿಗೆ ಕೇಳೋದು, ನಿಮ್ಗೆ ವೋಟ್ ಹಾಕಿದ ಒಂದು ಊರಿನಲ್ಲಿ, ನಿಮ್ಮನ್ನು ಎಂ ಎಲ್ ಎ ಮಾಡಿದ ಒಂದು ಜಿಲ್ಲೆಯಲ್ಲಿ ಒಂದು ಮಹಿಳೆಗೆ, ಆಯ್ತು ನಾನ್ ಜಾತಿ ನೋಡುದಿಲ್ಲ, ನೀವು ನೋಡ್ತಿರಲ್ಲ ಪ್ರತಿಯೊಂದು ಘಟನೆ ನಡೆದಾಗ ಜಾತಿ ಧರ್ಮ ಮಾತಾಡೋಣ.
ಹ್ಮ್ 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 ಹ್ಮ್
ಒಂದು ಹಿಂದೂ ಮಹಿಳೆಗೆ ಪೆಟ್ಟು ಬಿದ್ದಿದೆ,
ಹ್ಮ್
ಮರಕ್ಕೆ ಕಟ್ಟಿಯಾಗಿ ಪೆಟ್ಟು ನಾಳೆ ವಾಸಿ ಆಗ್ಬೋದು, ಬಟ್ ಮನಸ್ಸಿಗಾದ ಅವಮಾನ, ತಾವೊಂದು ವರ್ಡ್ ಯೂಸ್ ಮಾಡಿದ್ರೆ ಅವಮಾನ, ಅದು ಆಕೆ ಮರೆಯುವುದಿಲ್ಲ, ಆಕೆ ಮನಸ್ಸಿಗೆ ಆಘಾತ ಆಗ್ತದೆ.
ಹೌದು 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 ನಿಜ.
yashpal suvarna ಆಗ್ಲಿ, ಸುನೀಲ್ ಕುಮಾರ್ ಆಗ್ಲಿ, ಆ ಗುರ್ಮೆ ಸುರೇಶ್ ಶೆಟ್ರು ಅವರು, ಗಂಟಿಹೊಳೆಯವರು, ಕಿರಣ್ ಕೊಡ್ಗಿ ಅವರು, vedavyas kamath ರು, bharath shetty ಅವರು, ಆಮೇಲೆ ಅವರು ಇನ್ನೊಬ್ರು ಯಾರು ಬಹಳ ಮಾತಾಡುವವರು ಹಿಂದುತ್ವದ ಬಗ್ಗೆ, ನಿಮ್ಮ ಬಂಟ್ವಾಳ್ ಕಡೆಯ, ನಂಗೆ ಬಾಯಿ ಹೆಸರು ಬರ್ತಾ ಇಲ್ಲ, ಸಾರಿ.
ಹ್ಮ್ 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 ಎಸ್ ಹ್ಮ್ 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 ಕೋಟ್
ಸೊ ಇವರು ಎಲ್ರಿಗೆ ನಾನು ಅಲ್ಲ, ಇನ್ನೊಬ್ರು ಇದ್ದಾರೆ, ಮೂರು ಜನ ಬಹಳ ಕೋಮುವಾದಿಗಳು ನಿಮ್ಮ ನಿಮ್ಮ ಮಂಗಳೂರು ಜಿಲ್ಲೆಯವರು.
ರಾಜೇಶ್ ನಾಯ್ಕ್ರ? ಹ್ಮ್ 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 ಹ್ಮ್
ಒಂದ್ bharath shetty, vedavyas kamath, ಹರೀಶ್ ಪೂಂಜಾ, ಎಸ್.
ಹ್ಮ್ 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 ಓಕೆ.
ಇವರುಗಳು ಬರ್ಬೇಕು malpe ಗೆ, ಆ ಮಹಿಳೆ ಜೊತೆ ನಿಲ್ಬೇಕು, ಆ ಮಹಿಳೆಗೆ ಹೊಡೆದವರ ವಿರುದ್ಧ ಧಿಕ್ಕಾರಕ್ಕೆ ಹೋಗ್ಬೇಕು, ಆಕ್ರೋಶ ವ್ಯಕ್ತಪಡಿಸ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಇದ್ರದ್ದು ತಾತ್ಪರ್ಯ ಏನಂದ್ರೆ, ಇವುಗಳಿಗೆ ಅಂದ್ರೆ ಬಿಜೆಪಿ ಎಂ ಎಲ್ ಎಗಳಿಗೆ ಹಿಂದೂಗಳಿಗೆ ಹಿಂದೂಗಳು ಸಾಯಿಸ್ಬೋದು,
ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಿಂದೂಗಳಿಗೆ ಹಿಂದೂಗಳ ಅವಮಾನ ಮಾಡ್ಬೋದು, ಮುಸಲ್ಮಾನರು ಮಾಡಬಾರ್ದು.
ಹ್ಮ್
ಇದು ಯಾವ ಧರ್ಮ?
ಓಕೆ ಓಕೆ.
ನಿಮ್ಮ ಮನೆಯವರಿಗೆ ಹೊಡೆದ್ರೆ ನೀವು ಸುಮ್ಮನಿರ್ತೀರಾ?
ಹ್ಮ್ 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 ಹ್ಮ್
ಆ ಆ ಮಹಿಳೆ ಹಿಂದೂ ಮಹಿಳೆ ನಿಮ್ಗೆ ಅಕ್ಕ ತಂಗಿ ಅಮ್ಮ ತಾಯಿ ಅಲ್ವಾ?
ನಿಜ. ಹ್ಮ್
ಈಗ ಆರ್ ಎಸ್ ಎಸ್ ಯಾರವರು ಭಟ್ರು, ಅವರ ಹೆಸರು ಬರುದಿಲ್ಲ, ನಿಮ್ ಜಿಲ್ಲೆಯವರು ಬಹಳ ಭಾಷಣ ಮಾಡ್ತಾರೆ.
ಕಲ್ Kalladka Prabhakar Bhat.
ಹಾ, kalladka prabakar bhat, ಎಲ್ಲಿದ್ದೀರಿ ಭಟ್ರೆ ನೀವು? ಬನ್ನಿ malpe ಗ್ ಬನ್ನಿ, ಆ ಕಟ್ಟಿ ಹಾಕಿದ್ರಲ್ಲ ಮಹಿಳೆ ಜೊತೆ ನಿಲ್ಲಿ, ನಿಮ್ಮ ಅಕ್ಕ ಅಲ್ವಾ ಅವರು?
ಹ್ಮ್ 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 ಹ್ಮ್
ಅವ್ರಿಗೆ ಧರ್ಮ ಇಲ್ವಾ?
ಎಸ್.
ನಿಮ್ಗೆ ನಿಮ್ಮ ಹಿಂದುತ್ವ ಎಲ್ಲೋಯ್ತು ಈಗ ಭಟ್ರೆ?
ಹ್ಮ್
ಇದು ನಾ ಕೇಳಲಿಕ್ಕೆ ಇಷ್ಟಪಡ್ತೇನೆ ನಿಮ್ಮ ಚಾನೆಲ್. ನಿಮ್ಮ ಚಾನೆಲ್ ಅಲ್ಲಿ ನಾನು ಫೋನಲ್ಲಿ ತಪ್ಪು ಬಂದಿದ್ದೇನೆ, ಅಲ್ಲಿ ಯಾರಾದ್ರೂ ಬಿಜೆಪಿ ಅವರಿದ್ರೆ ಅವರು ಆನ್ಸರ್ ಮಾಡ್ಲಿಕ್ಕೆ ಹೇಳಿ ಸರ್.
ಓಕೆ ಓಕೆ ಖಂಡಿತ ಮಾತನಾಡೋಣ ಸರ್, ಏನು ಪ್ರತಿಕ್ರಿಯೆ ಬರುತ್ತೆ ಅಂತ ನೋಡೋಣ. ಎಸ್, ಖಂಡಿತವಾಗ್ಲೂ ಧನ್ಯವಾದ ಇಷ್ಟೊತ್ತು you plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ.
A C C, UltraTech, Ramco, J S W ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.